ಏಕತ ಲಡಕಿ ಏಕತ ಲಡಕ್ ಕಹಾನಿ. ಹೃತಿಕ್ ರೋಷನ್ ಮಹಾರಾಷ್ಟ್ರದಲ್ಲಿ ಜನನ, ಆ್ಯಕ್ಟರು, ಆರು ಫಿಲ್ಮ್ ಫೇರ್ ಅವಾರ್ಡ್ಗಳು ಬಂದಿದೆ. ಮೈ ಗಾಡ್, ನೈಸ್. ಹೃತಿಕ್ ರೋಷನ್ ಯಾರು ನೋಡಿಲ್ಲ ಕ್ರಿಶ್ ಮೂವಿನ? ಕ್ರಿಶ್ ಮೂವಿ ನೋಡಿ ಕ್ರಶ್ ಮಾಡ್ಕೊಂಡರೇ ಜಾಸ್ತಿ ಹೃತಿಕ್ ರೋಷನ್ ಮೇಲೆ. Thalaiva Thalaiva Rajinikanth, famous South Indian super star. ಹತ್ತೊಂಬತ್ತು ನೂರ ಐವತ್ತಲ್ಲಿ ಇವ್ರ ಜನನ ಆಗುತ್ತೆ. ಬೆಂಗಳೂರು, ಕರ್ನಾಟಕದಲ್ಲಿ ಇವ್ರು ಹುಟ್ಟೋದು. ನಮ್ಮ ಹೆಮ್ಮೆಯ ಕನ್ನಡಿಗ ಅಂತಲೂ ಹೇಳ್ಬೋದು. ಆ್ಯಕ್ಟರು, ಸ್ಕ್ರೀನ್ ರೈಟರು, ಪ್ರೊಡ್ಯೂಸರು, ಇಂಡಿಯನು. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದನೂ ಇನ್ನೂ ಪ್ರೆಸೆಂಟ್ ಇದ್ದಾರೆ. ಇನ್ನೂ ತುಂಬ ವರ್ಷ ಹೀಗೆ ಇರಲಿ. ಪದ್ಮ ವಿಭೂಷಣ, ಪದ್ಮಭೂಷಣ ಪಡ್ಕೊಂಡಂಥ ಮಹಾನ್ ವ್ಯಕ್ತಿ. ಯಾರಿಗಿರಿಲ್ಲ ಇವ್ರು ಕಂಡ್ರೆ ಕ್ರೇಜು, ಕ್ರೇಜಿ ಸ್ಟಾರ್ ಅನ್ಬೋದು ಇವ್ರಿಗೆ. ಇವ್ರ ಫ್ಯಾನ್ಸ್ಗಳಿಗೆ ಅಷ್ಟು ಕ್ರೇಜ್ ಇದೆ. How is this? ನೊಂದರು ಬೆಂದರು ಚಾರ್ಲಿ ಚಾಪ್ಲಿನು ಲೋಕವನ್ನು ನಗಿಸಲಿಲ್ಲವೇ? ಅದೇನೇ ಆದರೂ ಅದೇನೇ ಹೋದರು ಎಂದಿಗೂ ನೀನು ನಗುತ್ತಿರು. Charlie Chaplin, Charles Spencer Chaplin ಅಂತ ಇವ್ರ ಹೆಸರು. ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಇವ್ರ ಜನನ ಆಗುತ್ತೆ. ಲಂಡನ್ನಲ್ಲಿ, ಇಂಗ್ಲೆಂಡಲ್ಲಿ ಜನಿಸ್ತಾರೆ. ಆ್ಯಕ್ಟರ್ ಹೌದು, director, composer, screen writer, producer, editor. ಆಹಾ, ಮಲ್ಟಿ ಟ್ಯಾಲೆಂಟೆಡ್. ಮಾತಿಲ್ಲ ರೀ, ಆ್ಯಕ್ಚುಲಿಂದನೇ ಅಷ್ಟೇ ನಗ್ಸೋದು ನಮ್ಮನ್ನ. ನಗ್ಸಲ್ಲ, ಹೊಟ್ಟೆ ಹುಣ್ಣು ಕೂಡ ಮಾಡಿದ್ದಾರೆ. ನೋಡಿಲ್ವಾ ಅಂದರೆ ದಯವಿಟ್ಟು ಹೋಗಿ ನೋಡಿ. ಈಗಿನ ಕಾಲದ ಡಬಲ್ ತ್ರಿಬಲ್ ಮೀನಿಂಗ್ ವಿಡಿ ಕಾಮಿಡಿಗಿಂತ ಮಾತಿಲ್ದೇ ನಗ್ಸಂಥ ಮಹಾಪುಣ್ಯಾತ್ಮ ಇವರು. ಇವ್ರೊಂದು ಮಾತು ಹೇಳ್ತಾರೆ, ತುಂಬ ಎಲ್ರಿಗೂ ಇಡ್ಸುತ್ತೆ. ನಾನು ಅಳ್ಬೇಕಂದ್ರೆ ಮಳೇಲಿ ಅಳ್ತೀನಿ, ಏನಕ್ಕಂದ್ರೆ ನಾನು ಅಳೋದು ಯಾರ ಕಣ್ಣಿಗೂ ಕಾಣಲ್ಲ, ಯಾರಿಗೂ ತೋರಿಸೋದು ಬೇಡ, ಯಾರಿಗೂ ಗೊತ್ತಾಗೋದು ಬೇಡ ಅಂತ. Most popular English comic actor Charles Spencer Chaplin. Wow, and he died in Switzerland. ಹಾ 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 hero is here, our favourite favourite actor. ಗೊಂಬೆ ಬೇಕಾ? ಗೊಂಬೆ ನೋಡಿ. ಇಲ್ಲ ರಿಯಲೇ ಬೇಕಾ? ರಿಯಲೇ ನೋಡಿ. ನೀವು ನಗೋದ್ರಂತೂ ಪಕ್ಕ ಕಾಮಿಡಿ. ಮಾತೇನು ಕಡಿಮೆ, ಅದೇ ನಗು ಮಾತ್ರ ವಿಪರೀತ. ಸೊ ಇವರು ಜನಿಸಿದ್ದು ಯುನೈಟೆಡ್ ಕಿಂಗ್ಡಮಲ್ಲಿ, ಯು ಕೆ ಅಲ್ಲಿ ಜನಿಸ್ತಾರೆ. ಒಂದು ಹದಿನೈದು ಎಪಿಸೋಡಿನ ಪ್ರೊಡಕ್ಷನ್ ಮಾಡಿದಾರಂತೆ. ಟೈಗರ್ ಆಸ್ಪೆಕ್ಟ್ ಪ್ರೊಡಕ್ಷನ್ ಅನ್ನೋ ಕಂಪ್ನಿ ಅವ್ರದ್ದಿದೆ. ಸೊ ಇವ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. Most popular comic actor Mister Bean. Mister Bean, so glad to meet you, so glad to see you sir. ನಮಸ್ಕಾರ. ನಿಮ್ಮ ಮೂವಿ ನೋಡಿದ್ದೀವಿ, ತುಂಬ ಚೆನ್ನಾಗಿದೆ. ಮಲಯಾಳಂ ನಮಗೆ ಬರಲ್ಲ, ಅದೇ ಕನ್ನಡದಲ್ಲಿ ಡಬ್ಬಾಗಿದಾವಲ್ಲ ಎಲ್ಲ ಮೂವಿ ನೋಡಿದ್ದೀನಿ, ಸಖತ್ತಾಗಿದೆ ಸರ್. ನಿಮ್ಮ ಥರ ಆ್ಯಕ್ಟರು ಬೇಕು.
ಮೋಹನ್ ಲಾಲ್, ಕೇರಳದವ್ರು ಇವರು. ಮೋಹನ್ ಲಾಲ್ ಐದು ನ್ಯಾಷನಲ್ ಫಿಲ್ಮ್ ಫೇರ್ ಅವಾರ್ಡ್ಗಳು ಪಡ್ಕೊಂಡಿದ್ದಾರೆ. Actor, producer, distribution distributor, playback singer ಕೂಡ ಹೌದು. Is still active. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಇನ್ನೂ ಆ್ಯಕ್ಟಿವ್ ಆಗಿದ್ದಾರೆ ಮೋಹನ್ ಲಾಲ್. ಅಲ್ಲಿದ್ದಾರಲ್ವಾ ರಾಕೇಶ್ ಮೋಹಿತೆ ಅಂತ, ಪಕ್ಕದಲ್ಲಿದ್ದಾರಲ್ವಾ ಅವ್ರ ಹೆಂಡತಿ ಸೋನಿಯಾ ಮೋಹಿತೆ ಅಂತ. ಅವರು ಇಲ್ಲಿ ವ್ಯಾಕ್ಸ್ ಮ್ಯೂಸಿಯಂ ನೋಡಕ್ಕೆ ಬಂದಿದ್ದಾರೆ ಅಲ್ವಾ? ಹೌದಂತೆ. ಏನು ಗೊತ್ತಾ, ಅವರು ವೈಟು ನಾನು ವೈಟು, ಅವರು ಬ್ಲೂ ನಾನು ಬ್ಲೂ, ವೈಟ್ ಆ್ಯಂಡ್ ಬ್ಲೂ ಕಾಂಬಿನೇಷನಲ್ಲಿ ಇಬ್ಬರು ಇವತ್ತು ಬಂದಿದ್ದೀವಿ. ಎಸ್, ಅಲ್ಲಿ ನೋಡಿ ನಾನು ಚೆನ್ನಾಗಿದೆನಾ? ಚೆನ್ನಾಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ ಮೈಸೂರಲ್ಲಿ. ಬನ್ನಿ. ಹಾಂ ಹಾಂ, ಏನ್ರಿ ಆ ನಗು, ಆ ನಗು ಇಲ್ಲೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ ಮಾತ್ರ. He is king of the cinema. ಕಲಿಟ್ರೆ ನಡುಗುವುದು ಟೊ ಟೊ ಟೊ. Dance with Appu, ಪು ಪು, dance with Appu. Appu doctor Puneeth Rajkumar, power star ಅಂತಾನೆ ಕರೆದಿರೋದು. ಅಷ್ಟು ಪವರ್ ಇದೆ ಈ ವ್ಯಕ್ತಿಯಲ್ಲಿ ಅಂತ ಇವಾಗಲೂ ನಿಮಗೆಲ್ಲ ಗೊತ್ತು, ನೋಡ್ತಾ ಇದ್ದೀವಿ. ಹುಟ್ಟಿದ್ದು ಮದ್ರಾಸಲ್ಲಿ. ಅಪ್ಪು ಪವರ್ ಸ್ಟಾರ್ ಅಂತ ಎಲ್ಲರೂ ನಾವು ಕರಿತಾ ಇರ್ತೀವಿ ಇವ್ರನ್ನ. Actor, singer, producer, super singer I would say. So ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮನ್ನು ಬಿಟ್ಟು ಹೋಗ್ತಾರೆ ಕಾರ್ಡಿಯಾಕ್ ಅರೆಸ್ಟಿಂದ. ಇವಾಗಲೂ ಆ ಬೇಸರ ಎಲ್ಲರಲ್ಲೂ ಇದೆ, ನಮ್ಮಲ್ಲೂ ಕೂಡ ಆ ಬೇಸರ ಈಗಲೂ ಹಾಗೇ ಇದೆ. Miss you boss, miss you Appu boss. ಯಾರಿವನು?
C I D Daya.
C I D Daya who is? ನಾನು ಇವತ್ತೇ ನೋಡ್ತಾ ಇರೋದು. Dayanand Shetty, Indian model. So Katapadi, Mysuru. Okay, ಮೈಸೂರಿನವ್ರು ಇವರು. Actor, business man, is still present nineteen ninety ಸೆವೆನಿಂದ. Senior inspector Daya in the program C I D. C I D ನೋಡಿದ್ರೆ ಗೊತ್ತಿರುತ್ತೆ. And noble work is C I D. Cool. Hitler. Hitler ಅಂದರೆ ಯಾವಾಗಲೂ ಮುಖ ಗಂಟು ಹಾಕೊಂಡಿರೋನು ಅಂತಾನೆ ಇನ್ನೊಂದು ಹೆಸರು ಬಂದಿದೆ ಇವಾಗ ಅರ್ಥ. ಅಡಾಲ್ಫ್ ಹಿಟ್ಲರ್, ಜರ್ಮನ್ ಪೊಲಿಟಿಷಿಯನ್. ಹುಟ್ಟಿದ್ದು ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ. ಆಸ್ಟ್ರಿಯಾ ಮತ್ತು ಆಸ್ಟ್ರಿಯಾ ಹಂಗೇರಿಯಲ್ಲಿ ಇವ್ರ ಜನನ ಆಗುತ್ತೆ. ನ್ಯಾಷನಲ್ ಸೋಷಲಿಸ್ಟ್ ಜರ್ಮನ್ ವರ್ಕರ್ಸ್ ಪಾರ್ಟಿಯಲ್ಲಿ ಇರ್ತಾರೆ. Is a politician and ಇವ್ರ ಕತೆ ತುಂಬಾ ಇದೆ. ಇಂಟ್ರೆಸ್ಟ್ ಇದ್ದವ್ರು ಹೋಗಿ ನೋಡ್ಕೊಳ್ಳಿ, ಭಯಾನಕವಾಗಿದೆ. Is massive killer. ಇವರು ನಮ್ಮ ಕ್ರಿಕೆಟಲ್ಲಿ ನೋಡ್ಬೇಕಾದ್ರೆ ಎಷ್ಟು come for selling something no. Okay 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 Ajay Devgan ಇದು. Sorry sorry, this is paan masala ಮಾರಕ್ಕೆ ಬರ್ತಾರೆ. ಎಸ್, is the guy. ಹಾಂ, ಸೊರಗ್ ಬಿಟ್ಟಿದ್ದಾನೆ ಈಗ. ಇವರು ಪಾನ್ ಮಸಾಲ ಮಾರಕ್ಕೆ ಬರ್ತಾರೆ, ಅಜಯ್ ದೇವ್ಗನ್ ಅಂತ. Also is a famous Indian film actor. New Delhi, ಇಂಡಿಯಲ್ಲಿ ಹುಡ್ತಾರೆ. Actor, producer, director. So is currently present and he won seventeen awards, but still he sell that paan masala.
ಯಾರಪ್ಪ ಇದು? ಕಾಲೇ ದೇಹದಷ್ಟಿದೆ, ಎದೆ ಇನ್ನೂ ಅಷ್ಟು ಮೇಲಿದೆ. ಯಪ್ಪ, ಎತ್ತಬೇಕು ಮೊಬೈಲ್, ಎತ್ತೆತ್ತ. ಅಲ್ಲ ಅಲ್ಲ ಅಲ್ಲ, ಗೊತ್ತಾಯ್ತಾ ನಿಮ್ಗೆ ಯಾರಿದು ಅಂತ? The great Khali, Dalip Singh Rana ಅಂತ ಅವ್ರ ಹೆಸರು. ದರೈನಾ ಪ್ಲೇಸ್, ಹಿಮಾಚಲ್ ಪ್ರದೇಶದಲ್ಲಿ ಹುಡ್ತಾರೆ. ಏನು ಗೊತ್ತೇನ್ರಿ, ಇವ್ರ ಹೈಟು ಏಳು ಪಾಯಿಂಟ್ ಒಂದು ಅಡಿ, ಬಾಡಿ ವೇಟ್ ಎಷ್ಟು ಗೊತ್ತಾ? ನೂರ ಐವತ್ತೇಳು ಕೆ ಜಿ. ಪುಣ್ಯಾತ್ಮಂದು. ನಮ್ಮ ಮೇಲೆ ಬಿದ್ದರೆ ನಮ್ಮ ಉಸಿರು ಹಂಗೆ ಹೊರಗೆ ಬಂದ್ಬಿಡುತ್ತೆ ಸಲೀಸಾಗೆ. ನಿಮ್ಗೆ ಇವನ್ನೆಲ್ಲ ನೋಡಿರ್ತೀರ ಡಬ್ಲ್ಯೂ ಡಬ್ಲ್ಯೂ ಅಲ್ಲಿ, the great Khali. ಇನ್ನೊಬ್ರು ಇದ್ದಾರೆ ರೀ ನಮ್ಮ ಫೇಮಸ್ಸು, ಆಲ್ಬರ್ಟೋ ಡರ್ ಅಂತ ಮ್ಯೂಸಿಕ್ ಬರ್ತಾ ಇತ್ತು, ಜಾನ್ ಸೀನಾ. ಹಿಂಗೆ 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 ಅನ್ಕೊಂಡು ಹಿಂಗೆ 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 ಅನ್ಕೊಂಡು ಬರ್ತಾಯಿದ್ರು ನಮ್ಮ ಜಾನ್ ಸೀನಾ. ಏನು ನೋಡೋಕ್ಕೆ ಖುಷಿ ನಮಗೆ. ಯಾಕೋ ಲಾಕ್ ಮಾಡಿದ್ದಾರೆ ಕುತ್ತಿಗೆಗೆ. ಓಕೆ, ಫೈನ್. ಸೊ ಇವರು ಜಾನ್ ಸೀನಾ, ಅಮೇರಿಕನ್ ಪ್ರೊಫೆಷ್ನಲ್ ರೆಸ್ಲರು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಜನನ ಆಗುತ್ತೆ, ಯು ಎಸ್ ಅಲ್ಲಿ ಇವ್ರು ಹುಟ್ಟೋದು. Actor, voice actor, rapper, television host. ಗೊತ್ತಿತ್ತಾ ನಿಮಗೆಲ್ಲ ಇವೆಲ್ಲ ಇವರು ಹೌದು ಅಂತ? Is still present. ಆರು ಪಾಯಿಂಟ್ ಒಂದು ಅಡಿ ಇದ್ದಾರೆ, ನೂರ ಹದಿನಾಲ್ಕು K G. Bye bye John Cena. ಇವ್ರನ್ನ ನೋಡಿದ್ರೆ ನಾನು ಇಂಟ್ರೊಡ್ಯೂಸ್ ಕೊಡಲೇಬೇಕು ಅನ್ಸುತ್ತೆ, because ಲೈವಲ್ಲಿ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ಬೇರೆ ಬೇರೆ ವ್ಯಕ್ತಿನೇ ಅನ್ಸುತ್ತೆ. ನಿಮ್ಗೆ ಏನಾದರೂ ಗೊತ್ತಾ ಇವರು ಮಹೇಂದ್ರ ಸಿಂಗ್ ಧೋನಿ ಅಂತ? ಥಾಲಾ ಥಳಾ ಫಾರ್ ರೀಸನ್. ಮೊನ್ನೆ ಆರ್ ಸಿ ಬಿಲಿ ಒಂಬತ್ತನೇ ಪ್ಲೇಸಲ್ಲಿ ಬಂದು ಬ್ಯಾಟಿಂಗ್ ಆಡ್ತಾರೆ. Could have come earlier, but I don't know. So Mahendra Singh Dhoni ಅಂತ ಇವರು ಇಂಡಿಯಾಗೆ ಕ್ಯಾಪ್ಟನ್ ಆಗಿ ವರ್ಲ್ಡ್ ಕಪ್ನ ದಕ್ಕಿಸ್ಕೊಡ್ತಾರೆ, ಟಿ ಟ್ವೆಂಟಿ ಮತ್ತು ಒನ್ ಡೇ ಇಂಟರ್ನ್ಯಾಷನಲ್ ವರ್ಲ್ಡ್ ಕಪ್ಪಲ್ಲಿ. ಟೆಸ್ಟಲ್ಲಿ ಸಾಧನೆ ಏನೂ ಇಲ್ಲ, ಬಟ್ ಒನ್ ಡೇ ಟಿ ಟ್ವೆಂಟಿಲಿ really really he gives us that you know World Cups. ಈ ತೋಳ್ ಬಲಗಳನ್ನು ನೋಡಿದ್ರೆ, ಈ ಅಜಾನುಬಾಹು ಎದೆ ನೋಡಿದ್ರೆ ಯಾರಿರ್ಬೋದು ಅನ್ಸುತ್ತೆ ನಿಮಗೆ? ಧೀರ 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 ಈ ಸುಲ್ತಾನ ಅಂತ ಕನ್ನಡದಲ್ಲಿ ಮಾಡಿದರೆ ಹಾಡು ಇವ್ರಿಗೆ ಹೇಳ್ಬಿಡ್ಬೋದಿತ್ತೇನೋ. ಪ್ರಭಾಸ್ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಜನನ ಆಗುತ್ತೆ ಆಂಧ್ರ ಪ್ರದೇಶದಲ್ಲಿ. ಆ್ಯಕ್ಟರು, ಸೆವೆನ್ ಫಿಲಮ್ ಫೇರ್ ಅವಾರ್ಡ್ನ ಇವರು ಪಡ್ಕೊಂಡಿದ್ದಾರೆ. ಎರಡು ಸಾವಿರದ ಎರಡರಿಂದ ಈಗಲೂ ಆ್ಯಕ್ಟಿವ್ ಇದ್ದಾರೆ ಪ್ರಭಾಸ್. ಯಾರಪ್ಪ ಇದು ಬಾಲ್ ಓದಿತಾ ಇರೋದು? ಲಿಯೋನಸ್ ಆಂಡ್ರೆಸ್ ಮೆಸ್ಸಿ, ನೈನ್ಟೀನ್ ಏಯ್ಟಿ ಸೆವೆನಲ್ಲಿ ಜನನ, nineteen eighty seven birth date. Argentina, playing for Argentina, position forward, current team Barcelona. So here Messi. Hi Messi. Messi Messi says don't mess with me. Modi ಅಜ್ಜ ಇವಾಗ ಫೇಮಸ್ ಆಗಿರೋದೇ ಹೀಗೆ. ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ದಾಮೋದರ್ ದಾಸ್ ಮೋದಿ, ಭಾರತದ ಹದಿನಾಲ್ಕನೇ ಪ್ರೈಮ್ ಮಿನಿಸ್ಟರ್ ಹೌದು. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಇವರು ಜನನ ಆಗುತ್ತೆ ಆ, ವ- ವಡನಗರ ವಡ್ನಗರ, ಗುಜರಾತ್, ಇಂಡಿಯಾದಲ್ಲಿ. ಭಾರತೀಯ ಜನತಾ ಪಾರ್ಟಿ, ರಿಲಿಜನ್ ಹಿಂದೂಯಿಸಮ್, ಪಕ್ಕಾ ಹಿಂದೂ ಅಭಿಮಾನಿ. ನರೇಂದ್ರ ಮೋದಿ ಕಿ ಜೈ.
ಮದರ್ ಥೆರೇಸಾ ಯಾರಿಗ್ರಿ ಗೊತ್ತಿಲ್ಲ? ನೋಡ್ರಿ ಅಮ್ಮನ. ಅಮ್ಮ ಹೇಗಿರಬೇಕು? ಮದರ್ ಥೆರೇಸಾ. ಏನು ಕಾಳಜಿ. ಕೊಸವೋ ವಿಲಿಯಟ್ ಒಟಮನ್ ಎಂಪೈರಲ್ಲಿ ಇವ್ರ ಜನನ ಆಗುತ್ತೆ. ರೋಮನ್ ಕ್ಯಾಥೋಲಿಸಮ್ ಅವರು ರಿಲಿಜನ್ನು. ಕಲ್ಕತ್ತಾ, ವೆಸ್ಟ್ ಬೆಂಗಾಲ್, ಇಂಡಿಯಾ. ಅವ್ರು ಇಲ್ಲೂ ಕೂಡ ಭಾರತದಲ್ಲಿ ಬಂದಿರ್ತಾರೆ ಮದರ್ ಥೆರೇಸಾ. ಸಡನ್ನಾಗಿ ಕಾರ್ ತೋರಿಸ್ತಾನಲ್ಲ, ಯಾವುದೋ ಹಳೆ ಡಕೋಟಾ ಕಾರ್ ಇದ್ದಂಗೆ ಐತೆ ಅಂತೀರಾ? ಇಲ್ಲಿ ನೋಡ್ರಿ, ಯಾರು ಇವರು ಗೊತ್ತೇನ್ರಿ ನಿಮಗೆ? ಕಾಣಿಸ್ತಾರೇನ್ರಿ? ನೋಡ್ರಿ ನೋಡ್ರಿ ನೋಡ್ರಿ, ಇವರು ಯಾರು ಅಲ್ಲ. ಯಾರು ಅಲ್ಲ ಅಂದರೆ ಯಾರು ಇರಲೇಬೇಕಲ್ಲ. ಹೇಳ್ತೀನಿ ನೋಡಿ ಈ ವ್ಯಕ್ತಿನ. ಹಿಂಗೆಲ್ಲ ಯಾರು ಇರ್ಬೋದು ಗೆಸ್ ಮಾಡಿ, ಒಂದೇ ಒಂದು ಗೆಸ್ ಮಾಡಿ. ಅಲ್ಲಿ ನಾನಿದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇವರು ಫೇಮಸ್ ಡಿಟೆಕ್ಟಿವ್ ಅಂದರೆ ಫೇಮಸ್ಸು, ಇನ್ವೆಸ್ಟಿಗೇಷನ್ ಅಂದರೆ famous, Daniel Craig James Bond. Chester Cheshire ಇಂಗ್ಲೆಂಡಲ್ಲಿ ಇವ್ರ ಜನನ ಆಗುತ್ತೆ. ಇಂಗ್ಲೆಂಡ್ನವ್ರು ಇವರು. Is an actor. ಈ ಒಂದು ಇನ್ವೆಸ್ಟಿಗೇಷನ್ ಬ್ಯೂರೋ ಈ ರೀತಿ ಒಂದು ಮೂವಿಗಳನ್ನ ತುಂಬ ಮಾಡ್ತಾರೆ. ಜೇಮ್ಸ್ ಬಾಂಡ್ ಅಂದರೆ ಅನೋನಿಮ ಏನಂದರೆ ಇನ್ವೆಸ್ಟಿಗೇಷನ್ನು, ಈ ಕಂಡುಹಿಡಿಯೋದೇನು ಪತ್ತೆ ಹಚ್- ಹಚ್ಚೋದಿದೆ ಅಲ್ಲ, ಜೇಮ್ಸ್ ಬಾಂಡ್ ಅಂದರೆ ಗೊತ್ತಾಗುತ್ತೆ, ಏನೋ ಪತ್ತೆ ಹಚ್ತಾವ್ರು ಇವರು. ಜೇಮ್ಸ್ ಬಾಂಡ್ ಥರ ಆಡ್ಬೇಡ. ಮೊನಾಲಿಸಾ, ಕುಂಭಮೇಳ ಮೊನಾಲಿಸಾ ಅಲ್ಲ, real Mona Lisa, the most parodied work of art in the world. ಅಂದರೆ ಇವ್ರು ಯಾವತ್ತೂ ಇದ್ದಿರಲಿಲ್ಲ, ಇವ್ರನ್ನ ಕಲ್ಪನೆಯಲ್ಲಿ ಬರೆದಿರ್ತಾರೆ. ಮೊನಾಲಿಸಾ ಯಾರು ಮಾಡ್ತಾರೆ ಅಂದರೆ ಇವ್ರನ್ನ ಲಿಯೋನಾರ್ಡೋ ಡಾ ವಿಂಚಿ ಅವರು ಈ ಒಂದು ಚಿತ್ರನ ಬರೆಯೋದು. ಮೊನಾಲಿಸಾ ವೆರಿ ಫೇಮಸ್ ಆಗ್ತಾರೆ. ಹದಿನೈದು ನೂರ ಮೂರು ಹದಿನೈದು ನೂರ ಆರರಲ್ಲಿ ಒಂದು ಒಂದು ಸುಮಾರು ವರ್ಷಗಳು ತಗೊಳ್ತಾರೆ ಆಯಿಲ್ ಪೇಂಟ್ ಇದನ್ನು ಮಾಡಲಿಕ್ಕೆ. ಪಾಸಿಬ್ಲಿ ಲಿಸಾ ಗ್ರಾಮ್ ಸಬ್ಜೆಕ್ಟ್ ಆಗಿರ್ಬೋದು ಅಂತ ಏನೇನೋ ಕೊಟ್ಟವ್ರು ಇಲ್ಲಿ. ಪ್ಯಾರಿಸ್ ಮ್ಯೂಸಿಯಮಲ್ಲಿ ಇದೆ ಲೊಕೇಶನ್. ಮ್ಯೂಸಿಯಂ ಅಲ್ಲಿ ಹೋದ್ರೆ ನಮಗೆ ಪ್ಯಾರಿಸಲ್ಲಿ ನಿಜವಾದ ಆರ್ಟ್ ಸಿಗುತ್ತೆ. ಮೊನಾಲಿಸಾ. ಸೊ ಮೊನಾಲಿಸಾ ಜೊತೆ ನಮ್ಮದೊಂದು ಚಿತ್ರ ತೊಗೊಳ್ಳೋಣ. They call the most beautiful. ನಿಮಗೂ ಹಾಗೆ ಅನ್ಸುತ್ತಾ? ಜಗತ್ತಿಗೆ ಮೊನಾಲಿಸಾ, ನನ್ನ ಜಗತ್ತಿನ ಮೊನಾಲಿಸಾ, ಇಬ್ಬರು ಒಂದೇ ಕಡೆ ನೋಡೋ ಭಾಗ್ಯ ಸಿಕ್ಕಿದೆ ಇವತ್ತು. Who who is this who is this ಅಂತ ಕೇಳಲೇಬಾರ್ದು, because ಇವರು ನಮ್ಮ ಭಾರತದ ಹೆಮ್ಮೆ,
ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ.
ಭಗತ್ ಸಿಂಗ್. ಯುವಕ ಬರೇ ಯುವಕ ಅಲ್ಲ, ರೋಮ ರೋಮಗಳಲ್ಲೂ ಕೂಡ, ರಕ್ತ ಕಣಕಣಲ್ಲೂ ಕೂಡ ಬೆಂಕಿಯನ್ನು ಇಟ್ಕೊಂಡವರು. ಹೋರಾಟದ ವಿರುದ್ಧ ಹೋರಾಟ ಮಾಡಬೇಕು ಬ್ರಿಟಿಷರ ವಿರುದ್ಧ ಅಂತ ನಿಂತವರು ಭಗತ್ ಸಿಂಗ್ ಅಂತ. ಸಾವಿರದ ಒಂಬೈನೂರ ಏಳರಲ್ಲಿ ಇವ್ರ ಜನನ ಆಗುತ್ತೆ ಭಾಂಗ, ಪಂಜಾಬ್ ಎನ್ನೋ ಜಾಗದಲ್ಲಿ.
Naujawan Bharat Sabha, Hindustan Socialist Republican Association, Kirti Kisan Party, ಈ ಒಂದು ಆರ್ಗನೈಸೇಷನ್ ಅವರು ಇರ್ತಾರೆ. ಇವ್ರು ಮಾಡೋ ಮೂವ್ಮೆಂಟ್ ಏನಂದರೆ ಇಂಡಿಯನ್ ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ಅಂತ. ನೋಡಿ, ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲೇ ಇವರು ಸಾವನ್ನಪ್ತಾರೆ ಪಂಜಾಬಲ್ಲೇ, ಲಾಹೋರಲ್ಲಿ. ಹತ್ತೊಂಬತ್ತು ನೂರ ಏಳರಲ್ಲಿ ಜನನ, ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಮರಣ. ತುಂಬ ಸಣ್ಣ ಏಜ್ ಅಲ್ವಾ? ಇವರನ್ನ ಹ್ಯಾಂಗ್ ಮಾಡ್ತಾರೆ ಬ್ರಿಟಿಷರು. ಇಂಥ ಒಬ್ಬ ಮಹಾನ್ ವ್ಯಕ್ತಿಯನ್ನು ಹ್ಯಾಂಗ್ ಮಾಡ್ತಾರೆ ಅಂದರೆ ಇವ್ರು ಮಾಡಿದಂಥ ಇಂಪ್ಯಾಕ್ಟ್ ಎಷ್ಟಿರ್ಬೋದು. A salute to Bhagat Singh. ಅದಕ್ಕೆ ಇವ್ರನ್ನ ಕೂಡ ಇಲ್ಲಿ ಜೈಲಲ್ಲೇ ಇಟ್ಟಿದ್ದಾರೆ. ದೇಶಕ್ಕೋಸ್ಕರ ಹೋರಾಡಿ ಕೊನೆಗೆ ಜೈಲಲ್ಲಿದ್ದು ಜೈಲಿನಿಂದನೇ ಇವರು ಕೊನೆ ಆಗುತ್ತೆ Bhagat Singh. Great. Spider Man, Spider Man Marvel's comics ಅವ್ರ ಕಡೆಯಿಂದ ಬಂದಂಥ ಅದ್ಭುತವಾದ ಕಲ್ಪನೆಯ ಚಿತ್ರ Spider Man. Amazing Fantasy fifteen August nineteen sixty two appearance ಆಗುತ್ತೆ. ಇದನ್ನು ಯಾರು ಕ್ರಿಯೇಟ್ ಮಾಡ್ತಾರೆ ಅಂದರೆ Stan Lee, Steve Ditko, Jack Kirby ಅನ್ನೋ ಮೂರು ಜನ ಸೇರ್ಕೊಂಡು ಮಾಡ್ತಾರೆ. So alter ego Peter Benjamin Parker, ಹೆಸರು ಕೇಳಿರ್ತೀರಲ್ವ, Peter Benjamin Parker Spiderman ಮೂಲಿ. ಅದಿಷ್ಟ ಆಗಿತ್ತು ವ್ಯಾಕ್ಸ್ ಮ್ಯೂಸಿಯಮ್. ಅದನ್ನು ಬಿಟ್ಟು ಕೂಡ ನಮಗೆ ಇಲ್ಲಿ ಬೇರೆ ಬೇರೆ ಆಟ ಇದೆ. ಸೊ ನೀರಲ್ಲಿ ನೀವು ರೌಂಡ್ ಹೊಡಿತೀರಾ, ಹೊಡಿಬೋದು. ಶೂಟಿಂಗ್ ಏನು ಮಾಡ್ತೀರಾ, ಆಡ್ಬೋದು. Oh my God, we have here one more person. ಯಾರಿದು? ಯಾರು ಇರಬಹುದಿದು? ನನಗಂತೂ ಗೊತ್ತಿಲ್ಲ. ಮಹಾರಾಣಿ, ಯುವರಾಣಿ, ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಮೈಸೂರಲ್ಲಿರುವ ಈ ಅಪ್ರತಿಮ ಸುಂದರಿ ಯಾರಿರಬಹುದು? ಮ್ಯೂಸಿಯಂ ಹೊರಗಡೆ ಇದ್ದಾರೆ. ನಾವು ಎಷ್ಟೋ ಮ್ಯೂಸಿಯಂಗಳಿಗೆ ಹೋಗಿರ್ತೀವಿ, ಆಲ್ಮೋಸ್ಟ್ ಬೇಜಾರೇನಾಗ್ಬಿಡುತ್ತೆ. ಯಾವುದೋ ವಸ್ತುಗಳು ಇಟ್ಟಿರ್ತಾರೆ, ಮತ್ತೊಂದು ಇಟ್ಟಿರ್ತಾರೆ. ನಾವು ಸುಮ್ಮನೆ ನೋಡ್ತೀವಿ, ಎಷ್ಟೋ ನೋಡ್ತೀವಿ, ಎಷ್ಟೋ ನೋಡಲ್ಲ. ಸುಮ್ಮನೆ ಕಣ್ಣಲ್ಲಿ ಏನೋ ನೋಡ್ಕೊಂಡು ಹೋದಂಗೆ ಹೋಗ್ಬಿಡ್ತೀವಿ. ಆದರೆ ವ್ಯಾಕ್ಸ್ ಮ್ಯೂಸಿಯಂ ಹೇಗಿತ್ತು ಅಂದರೆ, ನಮಗೆ ಯಾರೋ ಗೊತ್ತಿರ್ತಾರೆ, ಒಂದು ಕನೆಕ್ಷನ್ ಇರುತ್ತೆ. ಈಗ ಅಣ್ಣವರು ಅಂದರೆ ವಿಷ್ಣುವರ್ಧನ್ ಇರ್ಬೋದು, ಅಥವಾ ನಾವೆಲ್ಲ ಓದಿದ್ದ ಸೈಂಟಿಸ್ಟ್ಗಳು ಇರ್ಬೋದು, ಆ್ಯಕ್ಟರ್ಸ್ಗಳು ಇರ್ಬೋದು. ಇವರು ನಾವು ನೋಡಿದಾಗ ಒಂದೊಂದು ಕನೆಕ್ಷನ್ ಆಗುತ್ತೆ. ಓ, ಇವರಲ್ವಾ, ಇವರಲ್ವಾ, ಒಂದು ಕ್ಯೂರಿಯಾಸಿಟಿಯಲ್ಲಿ ನೋಡ್ತೀವಿ, ಒಂದು ಇಷ್ಟಪಟ್ಟು ನೋಡ್ತೀವಿ. ಸೊ ವ್ಯಾಕ್ಸ್ ಮ್ಯೂಸಿಯಮ್ಮಿಗೂ ಮತ್ತು ಬೇರೆ ಮ್ಯೂಸಿಯಮ್ಗೂ ಇರೋ ವ್ಯತ್ಯಾಸ ತುಂಬ ಬಹಳ ಇದೆ. ಯಾರಾದರೂ ವ್ಯಾಕ್ಸ್ ಮ್ಯೂಸಿಯಮಿಗೆ ಹೋಗಬೇಕು ಅನ್ನೋ ಅವಕಾಶ ಸಿಕ್ಕರೆ ದಯವಿಟ್ಟು ಮಿಸ್ ಮಾಡಬೇಡಿ. ಇರೋ ಒಂದಷ್ಟು ಸಮಯ ಅಲ್ಲಿ ನೀವೇನು ಕಳಿತೀರಲ್ವ, ಅದು ನಿಜವಾಗ್ಲೂ ಎಂಜಾಯ್ ಮಾಡೋದಾಗಿರುತ್ತೆ. ಬೇರೆ ಮ್ಯೂಸಿಯಮ್ಗಳನ್ನ ಸ್ಕಿಪ್ ಮಾಡಿದ್ರೆ ಏನೂ ತೊಂದರೆ ಇಲ್ಲ, ಬಟ್ ವ್ಯಾಕ್ಸ್ ಮ್ಯೂಸಿಯಮ್ನ ಸ್ಕಿಪ್ ಮಾಡಲೇಬಾರ್ದು. ಇನ್ನೊಂದು ವಿಶೇಷತೆ ಏನು ಗೊತ್ತಾ ಮೈಸೂರ್ದು ವ್ಯಾಕ್ಸ್ ಮ್ಯೂಸಿಯಮ್ದು? ಕಾರ್ ಪಾರ್ಕಿಂಗಿಗೆ ದುಡ್ಡು ಇಸ್ಕೊಂಡಿಲ್ಲ. ಅಂದರೆ ಪಾರ್ಕಿಂಗಿಗೆ ದುಡ್ಡಿಲ್ಲ ಅಲ್ಲಿ. ಎಲ್ಲ ಕಡೆ ಕತ್ರಿ, ಇಲ್ಲೊಂದು ಕಡೆ ಕತ್ರಿ ಇಲ್ಲ, ನಮಗೆ ಉಳಿಸಿದ್ದಾರೆ. ಅದೊಂದು ಒಳ್ಳೆ ಖುಷಿ ವಿಚಾರ. ಕಂಪ್ಲೀಟ್ ಮೈಸೂರಲ್ಲಿ ಇದುವರೆಗೂ ನಾವು ಸುತ್ತಾಡಿದ್ದು ಈ ಜಾಗಗಳಲ್ಲಿ ಅಂತ ಅಂದರೆ. ಸೊ ಇವಾಗ ಊಟಕ್ಕೆ ಬಂದಿದ್ದೀವಿ, ಒಂದು ವೆಜ್ ರೆಸ್ಟೋರೆಂಟ್ ಇದೆ, ಊಟ ಮಾಡ್ತೀವಿ. ನೆಕ್ಸ್ಟ್ ಎಲ್ಲೋಗ್ಬೇಕು ಏನೂ ಐಡಿಯಾ ಇಲ್ಲ. ಅಲ್ಲಿ ಕುತ್ಕೊಂಡು ಏನಾದರೂ ಐಡಿಯಾ ಮಾಡಬೇಕು, ಮಾಡೋಣಂತೆ. ಅರ್ಧ ದಿನ ಕಳೆದಿದ್ದೀವಿ, day well spend so far. ಇನ್ನೂ ಅರ್ಧ ದಿನ ಹೇಗೆ ಕಳಿಬೇಕು? ಸಂಜೆ ಇಸ್ಕಾನಿಗೆ ಹೋಗ್ತೀವಪ್ಪ, ಪಕ್ಕ ಡೌಟೇ ಇಲ್ಲ. ಆರು ಗಂಟೆ ಹೋಗಿ ಇಸ್ಕಾನಿಗೆ ಕೂತ್ಕೊಂಡು ಆರಾಮಾಗಿ ರಾತ್ರಿ ಎಂಟು ಎಂಟೂವರೆ ಕಡೆ ಬರ್ತೀವಿ. ಅಲ್ಲಿ ತನಕ ಏನಾರ ಮಾಡಬೇಕಲ್ಲ, ಸೊ ಅದ್ರ ಬಗ್ಗೆ ಸ್ವಲ್ಪ ಊಟ ಮಾಡ್ಕೋತ ಯೋಚನೆ ಮಾಡ್ತೀವಿ. ಸೊ ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ. ನೀವೇನು ವ್ಯಾಕ್ಸ್ ಮ್ಯೂಸಿಯಂ ನೋಡಿದ್ರಲ್ವ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ. ಒಂದಷ್ಟು ಡೀಟೇಲ್ಸ್ ಅಲ್ಲಿದ್ದನ್ನೇ ಓದಿ ಹೇಳೋ ಪ್ರಯತ್ನ ಮಾಡಿದ್ದೀನಿ. ಸೊ ನೈಸ್. ಯಾರಾದರೂ ಮೈಸೂರಿಗೆ ಬಂದರೆ ಅಲ್ಲಿ ಮಿಸ್ ಮಾಡದೆ ಹೋಗಿ ಅಂತಲೂ ಕೂಡ ಹೇಳ್ತೀನಿ. ಏನಪ್ಪ ಇದು ಮೃಷ್ಟಾನ್ನ ಅಂದರೆ ಸೌತ್ ತಾಲಿ, ಪಾಯಸ, ಸ್ವೀಟು, ಮೊಸರು, ಪಲಾವ್, ಬಾಳೆದಲ್ಲೇ ಊಟ ಕೊಡ್ತಾರೆ. ಒಂದು ರೊಟ್ಟಿ ಇದೆ ಕೆಳಗಡೆ. We have ಒಂದು ಪುಟಾಣಿ ಹೋಳಿಗೆ. ಇನ್ನೊಂದು ಬರ್ತಾ ಇದೆ ನಾರ್ತ್ ಇಂಡಿಯನ್, ಅದನ್ನು ತೋರಿಸ್ತೀವಿ ರೀ. ಅದನ್ನು ತೋರಿಸ್ಬಿಟ್ಟೆ ಊಟ ಮಾಡೋಣಂತ. ನಾರ್ತ್ ನಾರ್ತ್ ತಾಲಿ, ನಾರ್ತ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ರೋಟಿ, ಅದ್ರೊಳಗೆ ಪಾಪಡು, ಮೊಸರನ್ನ, ಗುಲಾಬ್ ಜಾಮೂನು, ಪಲಾವು, ಈರುಳ್ಳಿ, paneer butter masala, some all masalas. North south is equal to India. ಏನು ಗೊತ್ತಾ, ಎಲ್ಲೋದ್ರೂ ಪ್ರತಿ ಸರಿ ಇಲ್ಲಿಂದ ಕಡೆ ಹೋಗ್ಬೇಕು ಅನ್ಕೋತೀವಿ. ಅದು ಚರ್ಚು, ಅದೇ ಈ ಚರ್ಚು. ಚರ್ಚ್ ಹೆಸರು ನಂಗೆ ಗೊತ್ತಿಲ್ಲ, ನೋಡ್ತಿದ್ದಂಗೆ ನಿಮಗೆ ಹೇಳ್ತೀನಿ. ಬಟ್ ತುಂಬ ದೊಡ್ಡದಿದೆ ಅಲ್ವಾ, ದೊಡ್ಡದಂತೂ ಕಾಣಿಸ್ತಾ ಇದೆ. ಸೊ ನೈಸ್, ಬನ್ನಿ ಚರ್ಚಿಗೆ ಹೋಗೋಣಂತೆ. ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಗ್ಲಿಲ್ಲ, so on the way church ಇತ್ತು, ಚರ್ಚಿಗೆ ಬಂದ್ವಿ. Let's go inside. Sonu, ತುಂಬ ಎತ್ತರದಲ್ಲಿದೆ. ಕಾರ್ ಪಾರ್ಕಿಂಗ್ ಇಲ್ಲೇ ಐತೆ ನೋಡಿ ಸೋನು. ಹಾಂ ನೋಡ್ರಿ ನೋಡ್ರಿ, ಅದು ಐತ್ ನೋಡ್ರಿಪ್ಪ ಹೆಂಗೈತೆ. ಒಳಗೋದಕ್ಕಿಂತ ಮುಂಚೆ ಒಂದು ಫೋಟೋ ತೆಗೆದು ಇನ್ಸ್ಟಾಗ್ರಾಮ್ ಸ್ಟೇಟಸ್ ಹಾಕುವ. ಸ್ಯಾಂಟ್ ಫಿಲೋಮಿನಾ ಚರ್ಚ್, ಸಂತ ಫಿಲೋಮಿನಾ ರವರ ಚರ್ಚ್ ಇದು. ಒಳಗಡೆ ಹೋಗುವ ಸಮಯ ಬಂದಿದೆ. ಪಾದರಕ್ಷೆಗಳನ್ನು ಹೊರಗಡೆ ಸುರಕ್ಷಿತವಾಗಿ ಕೌಂಟರ್ನಲ್ಲಿ ಬಿಟ್ಟು ನಾವು ಒಳಗಡೆ ಹೋಗೋಣ ಬನ್ನಿ. ಸುರಂಗ ಇದೆ, ಸುರಂಗ, ಬನ್ನಿ.
ಮಧ್ಯಾಹ್ನದ ಬಿಸಿಲು ತುಂಬ ಚುರುಕಿದೆ. ಸೊ ಇಲ್ಲಿಗೆ ಸಂತ ಫಿಲೋಮಿನಾಸ್ ಚರ್ಚ್, ಅಲ್ಲಿಂದ ಹೊರಟು ನಾವು ರೂಮ್ಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ವಾಪಸ್ ರೂಮಿಗೆ ಹೋಗ್ತೀವಿ ಈಗ. ತುಂಬಾ ತುಂಬಾ ಬಿಸಿಲಿದೆ, ನೀಡ್ ಸಮ್ ರೆಸ್ಟ್. ಬನ್ನಿ, ಸಂಜೆ ಇಸ್ಕಾನ್ಗೆ ಹೋಗ್ಬೇಕಾದ್ರೆ ಮತ್ತೆ ಸಿಗ್ತೀನಿ. ಹಾಂ, ನಮಸ್ಕಾರ. ಸಂಜೆ ಐದೂವರೆ ಆಗಿದೆ. ನಾವು ಬೇರೆ ಪ್ಲೇಸಸ್ಗೆ ಹೋಗ್ಬೋದಿತ್ತೇನೋ ನಂಗೆ ಗೊತ್ತಿಲ್ಲ, ಬಟ್ ನಿನ್ನೆ ಇಸ್ಕಾನಿಗೆ ಹೋಗಿದ್ವಿ ನಾವು. ಅಲ್ಲಿ ಸಿಕ್ಕಂಥ ಆನಂದ ಇರ್ಬೋದು, ಮನಸ್ಸಿಗೆ ಆದಂಥ ತೃಪ್ತಿ ಇರ್ಬೋದು, ಎಷ್ಟು ಒಂದು ಎಂಜಾಯ್ಮೆಂಟ್ ನಾವು ನಿನ್ನೆ ಆ ಮೂರು ಗಂಟೆಲಿ ಕಳೆದ್ವೋ, ಮತ್ತೆ ಅಲ್ಲಿಗೆ ಹೋಗಬೇಕು ಅನ್ನೋ ಅತಿ ಮಹದಾಸೆಯಿಂದ ಮತ್ತೆ ಇಸ್ಕಾನಿಗೆ ಹೋಗ್ತಾ ಇದ್ದೀವಿ. ಆ ಕೀರ್ತನೆ ಆಗಿರ್ಬೋದು, ಆ ಭಜನೆ ಆಗಿರ್ಬೋದು, ಆ ಪ್ರವಚನ ಆಗಿರ್ಬೋದು, ಜಪ ಆಗಿರ್ಬೋದು, ಇದು ತಂದ್ಕೊಟ್ಟಂಥ ಸಂತೋಷ ಇನ್ಯಾವುದು ಕೂಡ ಸತ್ತ ತಂದ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ನಮಗೆ. ಸೊ ಅದಕ್ಕೋಸ್ಕರ ಈ ಸಂಜೆನೂ ಕೂಡ ಆ, ಕೃಷ್ಣನ ಜಪ ಮತ್ತೆ ಸ್ಮರಣೆ ಮಾಡ್ಕೊಳ್ತಾ, ಆ, ಹಾಗೆ ಪ್ರಸಾದ ಅಲ್ಲೇ ಸೇವನೆ ಮಾಡ್ಕೋಬೇಕು, ಅಲ್ಲೇ ಪ್ರಸಾದ ತಗೊಂಡು ಬರಬೇಕು ಆರಾಮ್ಸೆ ಅಂತ ಅಂದ್ಕೊಂಡು ಮತ್ತೆ ಇಸ್ಕಾನ್ಗೆ ಹೋಗ್ತಾ ಇದ್ದೀವಿ. ಸೊ ಯಾ I think ನಿನ್ನೆ ನೀವು ಆಲ್ರೆಡಿ ನೋಡಿದ್ವಿ ಆ ಜಾಗ ಇಸ್ಕಾನ್ದು. ಮತ್ತೆ ನಾನು ಇವತ್ತು ನಿಮಗೆ ತೋರಿಸ್ಲಿಕ್ಕೆ ಹೋಗ್ಲಿಕ್ಕಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿದೆ, ಪ್ರೀವಿಯಸ್ ವ್ಲಾಗಲ್ಲಿ ನೋಡಿರ್ತೀರ. ಸೊ ಇಲ್ಲಿಗೆ ನಾನು ಡೇ ಟು ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸೊ ನಮ್ದು ಇವತ್ತಿನ ಜಪ ಮತ್ತು ಏನೇನಿದೆಲ್ಲ ಎಲ್ಲನೂ ಕ ಇಸ್ಕಾನಲ್ಲೇ ಮಾಡ್ತೀವಿ. ಸೊ ಇಲ್ಲಿಗೆ ನಮ್ಮದು officially the day two vlog complete ಆಗುತ್ತೆ. ಯಾರ್ಯಾರು ವ್ಲಾಗ್ನ ನೋಡಿದಿರೋ ನಿಮ್ಮೆಲ್ರಿಗೂ ಧನ್ಯವಾದಗಳು. Day three is yet to come ಬರುತ್ತೆ, ಮೂರನೇ ಮುಂದಿನ ಭಾಗದ ವಿಡಿಯೋ ಬರುತ್ತೆ, ಅದನ್ನು ಕೂಡ ಕಾಯ್ತಾ ಇರಿ ನೋಡಲಿಕ್ಕೆ ಅಂತ ಹೇಳ್ತಾ ನನ್ನ ಈ ಒಂದು ವ್ಲಾಗ್ನಲ್ಲಿ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ, ಹರೇ ಕೃಷ್ಣ.